ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಒಂದ್ ಕಡೆ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಕಾಂಗ್ರೆಸ್ ಸರ್ಕಾರನ ಉರುಳಿಸ್ಬೇಕು, ಸಿದ್ದರಾಮಯ್ಯನನ್ನ ಜೈಲಿಗೆ ಕಳಿಸ್ಬೇಕು, ಆ ಮುಖಾಂತರ ಸರ್ಕಾರನ ಅಸ್ಥಿರಗೊಳಿಸ್ಬೇಕು ಅಂತ ಹೋರಾಟವನ್ನು ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಅವರದೇ ಪಕ್ಷದ ನಾಯಕರು ಸಿದ್ದರಾಮಯ್ಯ ಸರ್ಕಾರ ಇರಲಿ, ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿ ಆಗಿರಬೇಕು, ಸಿದ್ದರಾಮಯ್ಯ ಸರ್ಕಾರವನ್ನು ಉರುಳಿಸ್ತಕ್ಕಂಥ ಅಸ್ಥಿರಗೊಳಿಸ್ತಕ್ಕಂಥ ಕೆಲಸಕ್ಕೆ ಯಾವುದೇ ಕಾರಣಕ್ಕೂ ಕೈ ಹಾಕಬಾರ್ದು ಅಂತ ಇಂಡೈರೆಕ್ಟ್ ಆಗಿ ಸಿದ್ದರಾಮಯ್ಯನಿಗೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಅವ್ರು ಯಾರು, ಯಾವ ಕಾರಣಕ್ಕೆ ಕಾಂಗ್ರೆಸ್ ಉಳಿಬೇಕು ಅಂತಿದ್ದಾರೆ, ಕಾಂಗ್ರೆಸ್ ಸರ್ಕಾರದಿಂದ ಅವ್ರಿಗೇನು ಲಾಭ, ಅಥವಾ ಬಿಜೆಪಿ ಸರ್ಕಾರ ಬಂದ್ರೆ ಅಸ್ಥಿರಗೊಂಡು ಅವ್ರಿಗೆ ಏನು ನಷ್ಟ, ಎಲ್ಲವನ್ನ ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂತ ಯೋಚನೆಯನ್ನ ಮಾಡ್ತಾರೆ. ಒಂದ್ ಕಡೆ ಭಾರತೀಯ ಜನತಾ ಪಕ್ಷ ಪಾದಯಾತ್ರೆಯನ್ನ ಮಾಡುವ ಮುಖಾಂತರ, ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆಯನ್ನ ಮಾಡುವ ಮುಖಾಂತರ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು, ಸಿದ್ದರಾಮಯ್ಯ ಅವ್ರನ್ನ ಜೈಲಿಗೆ ಕಳಿಸ್ಬೇಕು ಅನ್ನೋ ಯೋಚನೆಯನ್ನ ಮಾಡ್ತಾ ಇದ್ರೆ, ಅವರದೇ ಸಂಪ್ರದಾಯ, ಅವರದೇ ಶಾಸಕರು, ಅವರದೇ ನಾಯಕರುಗಳು, ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಸಿದ್ದರಾಮಯ್ಯ ಸರ್ಕಾರ ಬೀಳಿಸೋದು ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಸರ್ ಸರ್ಕಾರವನ್ನು ಅಸ್ಥಿರಗೊಳಿಸಬಾರ್ದು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರಲಿ, ಸಿದ್ದರಾಮಯ್ಯನನ್ನ ಜೈಲಿಗೆ ಕಳಿಸ್ತಕ್ಕಂಥದ್ದು ನಿಜವಾಗ್ಲೂ ಒಳ್ಳೆಯ ಕೆಲಸ ಅಲ್ಲ ಅನ್ನೋ ವಿಚಾರವನ್ನ ಬಿಜೆಪಿ ನಾಯಕರ ಮುಂದಿರ್ತಿದ್ದಾರೆ. ಜೊತೆಗೆ ಅವರೆಲ್ಲರೂ ಒಟ್ಟುಗೂಡಿ ವಿಜಯೇಂದ್ರನ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಮೀಟಿಂಗ್ ಅನ್ನು ಮಾಡ್ತಾರೆ, ಒಂದ್ ಕಡೆ ಕೂತ್ ಮೀಟಿಂಗ್ ಅನ್ನು ಮಾಡ್ತಾರೆ. ಅವರ ಉದ್ದೇಶ ಮೀಟಿಂಗ್ ಅಲ್ಲಿ ಆಗ್ತಕ್ಕಂಥ ಚರ್ಚೆಗಳೇನು ಅಂದ್ರೆ, ಸಿದ್ದರಾಮಯ್ಯ ಅವ್ರನ್ನ ಯಾವುದೇ ಕಾರಣಕ್ಕೂ ಜೈಲಿಗೆ ಹೋಗ್ಲಿಕ್ಕೆ ಬಿಡಬಾರ್ದು, ಜೊತೆಗೆ ಅಗತ್ಯ ಬಿದ್ದರೆ ಕಾಂಗ್ರೆಸ್ ಸರ್ಕಾರವನ್ನು ಉಳಿಸ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಹಾಕಬೇಕು ಅನ್ನೋ ವಿಚಾರವನ್ನು ಅವ್ರು ಚರ್ಚೆ ಮಾಡ್ತಾರೆ. ಆದ್ರೆ ಇಲ್ಲಿ ಹೊರಗಡೆ ಚರ್ಚೆ ಆಗ್ತಕ್ಕಂಥ ವಿಚಾರ, ಅವರೆಲ್ಲ ಸಭೆ ಸೇರಿದ್ರು, ಸಭೆಯಲ್ಲಿ ಬಿಜೆಪಿಯ ನಾಯಕತ್ವವನ್ನು ವಹಿಸ್ಕೊಳ್ಳಿಕ್ಕೆ ಅಥವಾ ವಿಜಯೇಂದ್ರ ನಾಯಕತ್ವವನ್ನು ಕೊನೆಗೊಳಿಸಲಿಕ್ಕೆ ಚರ್ಚೆಯನ್ನ ಮಾಡಿದ್ರು ಅಂತ. ಅದ ಚರ್ಚೆ ಆಗ್ಲಿಲ್ಲ ಅಂತಲ್ಲ, ವಿಜಯೇಂದ್ರ ಮತ್ತು ಅಪ್ಪಗಳ ಅಪ್ಪ ಮಕ್ಕಳ ಕೈಯಿಂದ ಪಕ್ಷವನ್ನು ಹೇಗೆ ಹೊರತರಬೇಕು, ಆ ಅಪ್ಪ ಮಕ್ಕಳಿಂದ ಪಕ್ಷವನ್ನು ಹೇಗೆ ಬೈಫರ್ಕೇಟ್ ಮಾಡಬೇಕು ಅನ್ನೋದ್ರ ಜೊತೆಗೆ ಒಂದು ವೇಳೆ ಅದಕ್ಕೆ ಹೈಕಮಾಂಡ್ ಒಪ್ಪದೇ ಇದ್ರೆ, ಅವರನ್ನ ಬೈಫರ್ಕೇಟ್ ಮಾಡಕ್ ನೋಡಲಿಲ್ಲ ಅಂತಂದ್ರೆ ನಾವು ಬೇರೆ ರೀತಿಯಲ್ಲಿ ಅದನ್ನು ಹ್ಯಾಂಡಲ್ ಮಾಡಬೇಕು ಅನ್ನೋ ವಿಚಾರವನ್ನ ಮೈಸೂರು ಸಂಸದ ಪ್ರತಾಪ ಸಿಂಹ ಹೇಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಮೈಸೂರಿನ ಪ್ರತಾಪ ಸಿಂಹ, ಬೆಳಗಾವಿಯ ಜಾರಕಿಹೊಳಿ ಜಾರಕಿಹೊಳಿ ಅಂದ್ರೆ ರಮೇಶ್ ಜಾರಕಿಹೊಳಿ, ರೆಬಲ್ ನಾಯಕ ರಮೇಶ್ ಜಾರಕಿಹೊಳಿ, ಸಾವುಕಾರ ರಮೇಶ್ ಜಾರಕಿಹೊಳಿ, ಅದೇ ರೀತಿ ಮತ್ತೊಬ್ಬ ರೆಬಲ್ ನಾಯಕ ಬಸವನಗೌಡ ಪಾಟೀಲ್ ಯತ್ನಾಳ್, ಇವರೆಲ್ಲರೂ ಕೂಡ ಕುಮಾರ್ ಬಂಗಾರಪ್ಪ ಮನೆಯಲ್ಲಿ ಸಭೆಯನ್ನ ಸೇರ್ತಾರೆ. ನೋಡಿ, ಕುಮಾರ್ ಬಂಗಾರಪ್ಪ ಆಲ್ರೆಡಿ ಕಾಂಗ್ರೆಸ್ ಒಳಗಡೆ ಕಾಲಿಟ್ಟು ಲಾಸ್ಟ್ ಟೈಮಲ್ಲಿ ಕಾಲ್ನ ಒಳಗಡೆ ತಕ್ಕಂಡವರು. ಅವ್ರು ಇನ್ನೇನು ಕಾಂಗ್ರೆಸ್ಸಿಗೆ ಬಂದೇ ಬಿಡ್ತಾರೆ ಅನ್ನುವ ಚರ್ಚೆ ಈ ಲೋಕಸಭಾ ಚುನಾವಣೆ ಸಮಯದಲ್ಲಿ ಆಗಿತ್ತು. ಆದರೆ ಕೊನೆ ಟೈಮಲ್ಲಿ, ಲಾಸ್ಟ್ ಟೈಮಲ್ಲಿ ಆ ಒಂದು ಇದರಿಂದ ಅವ್ರು ಅಲ್ಲೇ ಹೊರಗುಳ್ಕೊಂಡ್ರು, ಬರಲಿಲ್ಲ. ಕಾರಣ ಮಧು ಬಂಗಾರಪ್ಪನ ಕೆಲವೊಂದು ತಿಕ್ಕಾಟಗಳು ಅಂತ ಹೇಳಲಾಗ್ತಾ ಇದೆ. ಸೊ ಅವ್ರು ಈಗಲೂ ಕೂಡ ಕಾಂಗ್ರೆಸ್ ಜೊತೆ ಸಂಬಂಧವನ್ನು ಇಟ್ಕೊಳ್ಳಿಕ್ಕೆ, ಕಾಂಗ್ರೆಸ್ಸಿಗೆ ಬರಲಿಕ್ಕೆ ಇಂಟ್ರೆಸ್ಟ್ ಇದೆ, ಕಾಂಗ್ರೆಸ್ ಸೇರ್ಕೊಳ್ಳಿಕ್ಕೆ ಇಂಟ್ರೆಸ್ಟ್ ಇದೆ ಅಂತ ಹೇಳಲಾಗ್ತಾ ಇದೆ. ಅಂತಹ ಕುಮಾರ್ ಬಂಗಾರಪ್ಪನ ಮನೆಯಲ್ಲಿ ರಮೇಶ್ ಜಾರಕಿಹೊಳಿ ಮತ್ತೆ ಪ್ರತಾಪ ಸಿಂಹ, ಬಸವನಗೌಡ ಪಾಟೀಲ್ ಯತ್ನಾಳ್ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ.
ಎಲ್ಲರೂ ಕೂಡ ಸಭೆಗೆ ಹೋಗ್ತಾರೆ. ಸಭೆಯಲ್ಲಿ ಯಾರೆಲ್ಲ ಬಿಜೆಪಿ ಬಂಡಾಯಗಾರರಿದ್ದಾರೆ ಅವರೆಲ್ಲರೂ ಕೂಡ ಆ ಸಭೆಯಲ್ಲಿ ಸೇರ್ತಾರೆ. ಅಲ್ಲಿ ಆಗ್ತಕ್ಕಂಥ ಚರ್ಚೆ ಏನಂದ್ರೆ, ಅಪ್ಪ ಮಕ್ಕಳ ಕೈಯಿಂದ ಹೇಗೆ ಪಕ್ಷವನ್ನ ಉಳಿಸ್ಬೋದು, ಹೈಕಮಾಂಡ್ ಅವನ ಮಾತಿಗೆ ಒಂದ್ ವೇಳೆ ಮನ್ ಮನ್ನಣೆಯನ್ನ ಕೊಡ್ತಾ ಹೋದ್ರೆ, ಅವರ ನಾಯಕತ್ವವನ್ನ ಚೇಂಜ್ ಮಾಡಲಿಲ್ಲ ಅಂದ್ರೆ, ಸೊ ನಾವು ಮುಂದಿನ ನಮ್ಮ ಮುಂದಿನ ಹಾದಿ ಯಾವುದು, ಮುಂದಿನ ದಾರಿ ಯಾವುದು, ನಾನು ಏನ್ ಮಾಡ್ಬೋದು, ಪಕ್ಷ ಬಿಡಬೇಕಾ ಅಥವಾ ಪಕ್ಷದಲ್ಲೇ ಇದ್ಕೊಂಡು ಹೋರಾಟ ಮಾಡಬೇಕಾ, ಇಂತಹ ಹಲವಾರು ವಿಚಾರಗಳ ಜೊತೆ ಚರ್ಚೆ ಆಗುತ್ತೆ. ಇದೆಲ್ಲದರ ಜೊತೆಗೆ ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸೋದು ಎಷ್ಟು ಸರಿ ತಪ್ಪು ಅನ್ನೋ ವಿಚಾರ ಸುದೀರ್ಘವಾಗಿ ಚರ್ಚೆ ಆಗುತ್ತೆ. ಸಿದ್ದರಾಮಯ್ಯ ಕೆಳಗಿಳಿದ್ರೆ ಏ ಯಾರಿಗೆ ಪ್ಲಸ್ಸು ಯಾರಿಗೆ ಮೈನಸ್. ಒಂದು ವೇಳೆ ಸಿದ್ದರಾಮಯ್ಯನವ್ರು ಕೆಳಗಡೆ ಹಿಡಿದ್ರೆ ಈ ರಾಜ್ಯಕ್ಕೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗಿ ಬರ್ತಾರೆ. ಸೊ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆದ್ರೆ ಭ್ರಷ್ಟಾಚಾರ ಅನ್ನೋದು ತಾಂಡವಾಡುತ್ತೆ ಅಂತ ಇವರು ಚರ್ಚೆ ಹೇಳಿಕೆಯನ್ನ ಕೊಡ್ತಾರೆ. ಜೊತೆಗೆ ಡಿ ಕೆ ಶಿವಕುಮಾರ್ ವಿಜಯೇಂದ್ರ ಒಟ್ಟಿಗೆ ಸೇರಿ ಡೀಲ್ ಮುಖಾಂತರ ಇವರು ಪಾದಯಾತ್ರೆಯನ್ನ ಕೈಗೊಂಡಿರೋದು. ಇದು ಕಾಂಗ್ರೆಸ್ ವಿರುದ್ಧ ಪಾದಯಾತ್ರೆ ಅಲ್ಲ, ಡಿ ಕೆ ಶಿಯನ್ನ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಪಾದಯಾತ್ರೆ ಅನ್ನೋ ಮಾತುಗಳನ್ನ ಚರ್ಚೆಗಳನ್ನ ಅಲ್ಲಿ ಮಾಡ್ತಾರೆ. ಜೊತೆಗೆ ಪ್ರತಾಪ್ ಸಿಂಹ ಅವರು ನಾವು ನಾನು ಕಾಂಗ್ರೆಸ್ಗೆ ಹೋಗ್ತಕ್ಕಂಥ ಯೋಚನೆಗಳಿವೆ ಅನ್ನೋ ಮಾತುಗಳನ್ನು ಆಡಿದ್ರು ಅಂತ ಹೇಳಲಾಗ್ತಾ ಇದೆ. ಕಾಂಗ್ರೆಸ್ ನನ್ನ ಇನ್ವಿಟೇಷನ್ಸ್ ಇದೆ, ಸೊ ನಾನು ಕಾಂಗ್ರೆಸ್ಗೆ ಹೋದ್ರೆ ಹೇಗೆ, ಕಾಂಗ್ರೆಸ್ಗೆ ಹೋಗ್ಲಿಲ್ಲ ನನ್ನ ಮುಂದಿನ ರಾಜಕೀಯ ಜೀವನ ಹೇಗೆ? ಏಕೆಂದ್ರೆ ಈಗಾಗಲೇ ಅಲ್ಲಿ ಎಂ ಪಿಯನ್ನ ಕರ್ಕೊಬಂದು ಇವ್ರನ್ನ ಮಾಡಿ ಆಗಿದೆ. ಎಮ್ ಎಲ್ ಎ ಗೆಲ್ಲೋದು ಅಷ್ಟು ಸುಲಭ ಇಲ್ಲ, ಎಮ್ ಎಲ್ ಎ ಗೆಲ್ಲೋದು ಅಷ್ಟು ಸುಲಭ ಇಲ್ಲ. ಯಾಕೆಂದ್ರೆ ಈ ಬಾರಿ ಇದ್ದಂಥ ಎಲ್ಲ ಶಾಸಕರು ಸೋತಿದ್ದಾರೆ ಬಿಜೆಪಿಯಲ್ಲಿ ನಿಂತವರು ಎಲ್ಲರೂ. ಶ್ರೀವತ್ಸನನ್ನ ಹೊರತುಪಡಿಸಿ ಇನ್ನುಳಿದಂತೆ ಎಲ್ಲ ಶಾಸಕರು ಮೈಸೂರಲ್ಲಿ ಸೋ ಸೋಲನ್ನ ಕಂಡಿದ್ದಾರೆ. ಸೊ ಹಾಗಾಗಿ ನನಗೆ ಎಂ ಪಿಯನ್ನು ಸುಲಭವಾಗಿ ಗೆಲ್ತಾ ಇದ್ದೆ. ಕಾರಣ ಏನಂದ್ರೆ ಕೊಡಗು ಮತಗಳು ಅಲ್ಲಿ ಸೇರೋದ್ರಿಂದ, ಕೊಡಗಲ್ಲಿ ಸಾಂಪ್ರದಾಯಿಕ ಬಿಜೆಪಿ ಮತಗಳಿರೋದ್ರಿಂದ ಬಿಜೆಪಿ ಎಂ ಪಿ ಗೆಲುವು ಸುಲಭ. ಬಟ್ ಅದೇ ಎಮ್ ಎಲ್ ಎಗಳು ಅಂದಾಗ ಅದು ಅಷ್ಟು, ವಿಧಾನಸಭಾ ಚುನಾವಣೆ ಅಂದಾಗ ಅಷ್ಟು ಸುಲಭವಾಗಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಒಂದು ವೇಳೆ ಏನಾದರೂ ನನ್ನನ್ನು ಇವರು ರಾಜಕಾರಣದಲ್ಲಿ ಬೆಳೆಲಿಕ್ಕೆ ಬಿಟ್ಲ ಬಿಡಲಿಲ್ಲ ಅಂದರೆ ನಾನು ಏನು ಮಾಡಬೇಕು? ಇದೇ ವಿಜಯೇಂದ್ರ ರಾಜ್ಯಾಧ್ಯಕ್ಷನಾಗಿ ಮುಂದುವರೆದ್ರೆ ಸೊ ನಾನು ರಾಜಕಾರಣದಲ್ಲಿ ಬೆಳೆಯೋದು ಹೇಗೆ ಅನ್ನೋ ವಿಚಾರಗಳ ಜೊತೆಗೆ ರಮೇಶ್ ಜಾರಕಿಹೊಳಿ ಒಂದು ವೇಳೆ ಏನಾದರೂ ಡಿ ಕೆ she ಮತ್ತು ಸಿದ್ದರಾಮಯ್ಯ ಇಬ್ಬರೂ ಕೂಡ ಬಂಧನ ಆಗಿ, ಇಬ್ಬರದ್ದು ಬಂಧನ ಆದರೆ ನಾವು ಸತೀಶ್ ಜಾರಕಿಹೊಳಿ ಚೀಫ್ ಮಿನಿಸ್ಟರ್ ಆಗ್ತಾರೆ. ಸೊ ಅವರನ್ನ ಬೆಂಬಲಿಸಿ ನಾವು ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಡ್ಬೋದು ಅನ್ನೋ ವಿಚಾರವನ್ನು ರಮೇಶ್ ಜಾರಕಿಹೊಳಿ ಅವರು ಅಲ್ಲಿ ಚರ್ಚೆ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ ಚರ್ಚೆ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಏನು ಬಸವನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ, ಇವರು ಮೂಲತಃ ಬಿಜೆಪಿ ಆದರೂ ಕೂಡ ಇವರು ಜೆ ಡಿ ಎಸ್ ಅಲ್ಲಿದ್ದು ಜಾತ್ಯತೀತವನ್ನು ತಲೆಯೊಳಗೆ ಇಟ್ಕೊಂಡು ಈಗ ಈಗ ಏನು ಕೋಮುವಾದವಂದ ಕೋಮುವಾದದಲ್ಲಿ ರಾಜಕಾರಣವನ್ನು ಮಾಡ್ತಾ ಇರ್ತಕ್ಕಂಥ ರಾಜಕಾರಣಿ ಅಂದರೆ ಅದು ಬಸವನಗೌಡ ಪಾಟೀಲ್ ಯತ್ನಾಳ್. ಯಾಕೆಂದರೆ ಜೆ ಡಿ ಎಸ್ ಇದ್ದಾಗ ಇದೇ ಬಸವನಗೌಡ ಪಾಟೀಲ್ ಯತ್ನಾಳ್ ಜಾತ್ಯತೀತವಾಗಿ ಮಾತನಾಡ್ತಾ ಇದ್ರು. ಅದೇ ಈಗ ಅದೇ ಯತ್ನಾಳ್ ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ. ಯಾಕೆಂದ್ರೆ ಇಲ್ಲಿ ಇಲ್ಲಿ ಇದೆ ಸಭೆ ಸೇರಿರ್ತಕ್ಕಂಥವ್ರಿಗೆ ಪ್ರತಾಪ್ ಸಿಂಹನನ್ನು ಹೊರತುಪಡಿಸಿ ಯಾರಿಗೂ ಕೂಡ ಸಿದ್ಧಾಂತಗಳಿಲ್ಲ. ಕೇವಲ ಎಲ್ಲಿರ್ತಾರೋ ಅಲ್ಲಿಗೆ ತಕ್ಕ ಸಿದ್ಧಾಂತ ಇವ್ರದ್ದು. ಇವರೆಲ್ಲ ಸಿದ್ಧಾಂತದ ಮೇಲೆ ರಾಜಕಾರಣ ಮಾಡೋರಲ್ಲ. ಇದ್ದಿದ್ರೆ ಪ್ರತಾಪ್ ಸಿಂಹ ಸ್ವಲ್ಪ ಒಂಚೂರು ಬೆಟರ್, ಇವ್ರಿಗೆಲ್ಲ ಹೋಲಿಸಿದ್ರೆ ಚೂರು ಬೆಟರ್. ಅದನ್ನು ಬಿಟ್ಟರೆ ಇನ್ನು ಉಳಿದಂಥವ್ರು ಅಷ್ಟೂ ಜನ ಕಾಂಗ್ರೆಸ್ ಮತ್ತೆ ಜಾತ್ಯತೀತ ನಟ್ಟಿ ನಂಟನ್ನ ಇಟ್ಕೊಂಡು ಮೈ ಮೇಲೆ ಬಿ ಜೆ ಪಿಯ ಬಟ್ಟೆಯನ್ನು ಹೊಚ್ಕ ಹೊತ್ಕೊಂಡಿದ್ದಾರೆ ಅಷ್ಟೇ. ಇವರು ಬಿ ಜೆ ಪಿ ಬಟ್ಟೆಯನ್ನು ಹೊಚ್ಕೊಂಡಿದ್ದಾರೆ. ಸೊ ಇಷ್ಟು ಜನ ಕೂಡ ಸಭೆಯನ್ನು ಮಾಡಿದ್ದಾರೆ. ಆ ಸಭೆಯಲ್ಲಿ ಯಡಿಯೂರಪ್ಪ ಎಷ್ಟು ಭ್ರಷ್ಟ, ಅವನ ಮಕ್ಕಳೆಷ್ಟು ಭ್ರಷ್ಟರು, ಅಷ್ಟು ಭ್ರಷ್ಟ ಸಿದ್ದರಾಮಯ್ಯ ಅಲ್ಲ. ಸಿದ್ದರಾಮಯ್ಯ ಅಂತ ಭ್ರಷ್ಟಾಚಾರಿ ಅಲ್ಲ. ಇವರು ಡಿ ಕೆ she ಜೊತೆ ಸೇರಿ ಡಿ ಕೆ ಶಿಯನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ವಿಚಾರಕ್ಕೋಸ್ಕರ ಈ ಒಂದು ಪಾ ನಾಟಕದ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ. ಸೊ ಒಂದು ವೇಳೆ ಸಿದ್ದರಾಮಯ್ಯ ಸರ್ಕಾರ ಬೀಳುತ್ತೆ ಅನ್ನೋದಾದ್ರೆ ನಮ್ಮ ಬೆಂಬಲ ಸಿದ್ದರಾಮಯ್ಯ ಸರ್ಕಾರಕ್ಕೆ ಅನ್ನೋ ತೀರ್ಮಾನವನ್ನು ಕೈಗೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆ ಇಲ್ಲಿ ಎಲ್ಲವೂ ಸರಿ ಇದೆ ಅನ್ನೋದ್ರ ಜೊತೆಗೆ ಬಿಜೆಪಿಯಲ್ಲಿ ಏನೂ ಸರಿ ಇಲ್ಲ. ಇವರು ಮೈಸೂರಿಗೆ ಪಾದಯಾತ್ರೆ ಹೋಗ್ತಾರೆ, ಆದರೆ ಮೈಸೂರಿನ ಆ ಮಾಜಿ ಏನು ಸಂಸತ್ ಸದಸ್ಯ ಇದ್ದಾರೆ ಪ್ರತಾಪ್ ಸಿಂಹ, ಅದನ್ನು ವಿರೋಧಿಸ್ತಾರೆ. ಪಾದಯಾತ್ರೆ ಬೇಡ ಅಂತಾರೆ, ಸಿದ್ದರಾಮಯ್ಯ ಭ್ರಷ್ಟ ಅಲ್ಲ ಅಂತಾರೆ, ಸಿದ್ದರಾಮಯ್ಯನನ್ನ ಭ್ರಷ್ಟಾಚಾರಿ ಅಂತ ಕರೆಯೋದು ನಿಜವಾಗೂ ಅಪರಾಧ ಅಂತ ಹೇಳ್ತಾರೆ, ಸಿದ್ದರಾಮಯ್ಯನನ್ನ ಬೆಂಬಲಿಸ್ತಾರೆ. ಒಟ್ಟಾರೆಯಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ತುಂಬ ಒಬ್ಬ ಒಬ್ಬ ಒಬ್ರು ಅಥವಾ ಇಬ್ರು ಅಂತಲ್ಲ, ಮಿನಿಮಮ್ ಅಂದ್ರು ಐದಾರು ಜನ ಕಾಂಗ್ರೆಸ್ ಸೇರ್ಪಡೆಗೊಂಡ್ರು ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಸಿದ್ದರಾಮಯ್ಯ ಗೌರ್ಮೆಂಟ್ ಅವರು ಅಸ್ಥಿರಗೊಳಿಸಲಿಕ್ಕೆ ಪ್ರಯತ್ನವನ್ನ ಪಟ್ಟರೆ ನೂರಕ್ಕೆ ನೂರು ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಬಹುಸಂಖ್ಯಾತ ನಾಯಕರು ಈ ಒಂದು ಸಿದ್ದರಾಮಯ್ಯ ಗೌರ್ಮೆಂಟ್ಗೆ ಬೆಂಬಲವನ್ನು ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಒಂದು ವೇಳೆ ಏನಾದರೂ ಇವರು ಸಿದ್ದರಾಮಯ್ಯನನ್ನ ಬಂಧಿಸಲಿಕ್ಕೆ ಪ್ರಯತ್ನವನ್ನು ಪಟ್ಟರೆ ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ದೊಡ್ಡ ಪ್ರಮಾಣದ ಒಂದು ದೊಡ್ಡ ಸಂಖ್ಯೆಯ ಒಂದು ಟೀಮ್ ಭಾರತೀಯ ಜನತಾ ಪಕ್ಷವನ್ನು ಬಿಡುತ್ತೆ. ಯಾಕೆಂದ್ರೆ ಬ ರಮೇಶ್ ಜಾರಕಿಹೊಳಿ ಮತ್ತು ಸಿದ್ದರಾಮಯ್ಯ ತೀರಾ ಆತ್ಮೀಯರು, ತೀರಾ ಆತ್ಮೀಯರಕ್ಕಿಂತ ಸಿದ್ದ ಇವತ್ತು ಕೂಡ ಸಿದ್ದರಾಮಯ್ಯ ನಮ್ಮ ನಾಯಕ ಅಂತ ಹೇಳ್ತಕ್ಕಂಥವ್ರು ಅಂದರೆ ರಮೇಶ್ ಜಾರಕಿಹೊಳಿ. ಸೊ ಹಾಗಾಗಿ ಒಂದು ವೇಳೆ ಏನಾದರೂ ಸಿದ್ದರಾಮಯ್ಯನ ಬಂಧನ ಆಗೋದಾದರೆ ನೂರಕ್ಕೆ ನೂರು ರಮೇಶ್ ಜಾರಕಿಹೊಳಿಯ ಟೀಮ್ ಪಕ್ಷವನ್ನು ಬಿಡುತ್ತೆ, ಭಾರತೀಯ ಜನತಾ ಪಕ್ಷಕ್ಕೆ ದೊಡ್ಡ ಪೆಟ್ಟನ್ನು ಕೊಡುತ್ತೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ news four Kannada. Thank you.